ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಸರ್ಕಾರಿ ಕೆಲಸ ಇದು ಕೇವಲ ಒಂದು ಉದ್ಯೋಗವಲ್ಲ, ಇದು ಭಾರತದ ಕೋಟ್ಯಂತರ ಯುವಕರ ಕನಸು. ನನ್ನ ಮಗ ಅಥವಾ ಮಗಳು ಒಂದು ಗೌರ್ನಮೆಂಟ್ ಆಫೀಸರ್ ಆಗಬೇಕು ಅಂತ ಎಷ್ಟೋ ತಂದೆ ತಾಯಂದಿರು ದೇವರಿಗೆ ಹರಕೆ ಹೊತ್ತಿರುತ್ತಾರೆ. ಆದರೆ ಈ ಅದೃಷ್ಟ ಎಲ್ಲರಿಗೂ ಸಿಗಲ್ಲ, ಅದಕ್ಕೆ ರಾಜಯೋಗ ಬೇಕು. ನೀವು 2024, 2025ರಲ್ಲಿ ಎಷ್ಟೇ ಕಷ್ಟಪಟ್ಟು ಓದಿದ್ರೂ, ಎಷ್ಟೇ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರೂ ಕೊನೆಗಳಿಗೆಯಲ್ಲಿ 1 ಮಾರ್ಕ್ಸ್ ಅಥವಾ 2 ಮಾರ್ಕ್ಸ್ನಲ್ಲಿ ಕೆಲಸ ಕಳೆದುಕೊಂಡಿರಬಹುದು. ಆದರೆ 2026 ಹಾಗಲ್ಲ. 2026 ಜನವರಿ ತಿಂಗಳಲ್ಲಿ ಆಕಾಶದಲ್ಲಿ ಒಂದು ಅದ್ಭುತ ನಕ್ಷತ್ರ ಲೋಕದ ಯುದ್ಧ ನಡೆಯಲಿದೆ. ಸೂರ್ಯ, ಮಂಗಳ, ಬುಧ, ಶುಕ್ರ ಮತ್ತು ಚಂದ್ರ ಈ ಪಂಚಗ್ರಹಗಳು ಮಕರ ರಾಶಿಯಲ್ಲಿ ಬಂದು ಸೇರುತ್ತಿವೆ. ಇದರಲ್ಲಿ ಮುಖ್ಯವಾಗಿ ಗ್ರಹಗಳ ರಾಜ ಸೂರ್ಯ ಮತ್ತು ಗ್ರಹಗಳ ಸೇನಾಧಿಪತಿ ಮಂಗಳ ಒಂದಾಗುತ್ತಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವಾಗ ರಾಜ ಮತ್ತು ಸೇನಾಧಿಪತಿ ಒಂದಾಗುತ್ತಾರೋ ಆಗ ಅಧಿಕಾರ ಹುಟ್ಟಿಕೊಳ್ಳುತ್ತದೆ. ಈ ಗ್ರಹಗಳ ಸಂಯೋಜನೆಯಿಂದಾಗಿ ದ್ವಾದಶ ರಾಶಿಗಳಲ್ಲಿ ವಿಶೇಷವಾಗಿ 3 ರಾಶಿಗಳಿಗೆ ಸರ್ಕಾರಿ ಕೆಲಸ ಸಿಗುವ ಪ್ರಬಲ ಯೋಗ ಸೃಷ್ಟಿಯಾಗುತ್ತಿದೆ. ಇವರು ಮಣ್ಣು ಮುಟ್ಟಿದರೂ ಅದು ಸರ್ಕಾರಿ ಮುದ್ರೆಯಾಗಿ ಬದಲಾಗುವ ಸಮಯವಿದು. ಆ 3 ರಾಶಿಗಳು ಯಾವುವು? ಆ ಪಟ್ಟಿಯಲ್ಲಿ ನಿಮ್ಮ ರಾಶಿ ಇದೆಯಾ? ಮತ್ತು ಆ ಕೆಲಸ ಪಡೆಯಲು ನೀವು ಮಾಡಬೇಕಾದ ಪುಟ್ಟ ತಂತ್ರವೇನು? ಎಲ್ಲವನ್ನು ಇಂದಿನ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ನೋಡಲಿದ್ದೇವೆ. ಬನ್ನಿ, ನಿಮ್ಮ ಭವಿಷ್ಯದ ಕಡತವನ್ನು ತೆರೆಯೋಣ. ಸರ್ಕಾರಿ ಕೆಲಸ ಅಂದರೆ ಜ್ಯೋತಿಷ್ಯದಲ್ಲಿ 2 ಗ್ರಹಗಳು ಬಹಳ ಮುಖ್ಯ. ಒಂದು ಸೂರ್ಯ, ಇವನು ಸರ್ಕಾರದ ಕಾರಕ. 2 ಮಂಗಳ, ಇವನು ಯೂನಿಫಾರ್ಮ್, ಪೊಲೀಸ್ ಮತ್ತು ಅಧಿಕಾರದ ಕಾರಕ. 2026 ಜನವರಿ 14ರಂದು ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಅದಾದ ಎರಡೇ ದಿನಕ್ಕೆ ಅಂದರೆ ಜನವರಿ 16ರಂದು ಮಂಗಳನು ಅದೇ ಮಕರ ರಾಶಿಗೆ ಬರುತ್ತಾನೆ. ಮಕರ ರಾಶಿ ಅಂದರೆ ಕಾಲಪುರುಷನ ಕರ್ಮಸ್ಥಾನ. ಅಲ್ಲಿ ಮಂಗಳನು ಉಚ್ಚನಾಗುತ್ತಾನೆ. ಅಂದರೆ ಮಂಗಳನಿಗೆ ಅಲ್ಲಿ 100% ಪವರ್ ಇರುತ್ತದೆ. ಯಾವಾಗ ಉದ್ಯೋಗ ಕಾರಕನಾದ ಶನಿಯ ಮನೆಯಲ್ಲಿ ಸರ್ಕಾರಿ ಕಾರಕ ಸೂರ್ಯ ಮತ್ತು ಅಧಿಕಾರ ಕಾರಕ ಮಂಗಳ ಸೇರುತ್ತಾರೋ ಆಗ ಸಿಂಹಾಸನ ಯೋಗ ನಿರ್ಮಾಣವಾಗುತ್ತದೆ. ಇದು ಬರೋಬ್ಬರಿ 40 ದಿನಗಳ ಕಾಲ ಇರುತ್ತದೆ. ಈ ಸಮಯದಲ್ಲಿ ಯಾರು ಕಾಂಪಿಟಿಟಿವ್ ಎಕ್ಸಾಮ್ ಬರೀತಾರೋ, ಯಾರು ಇಂಟರ್ವ್ಯೂಗೆ ಹೋಗ್ತಾರೋ ಅವರ ಹಣೆಬರಹವೇ ಬದಲಾಗಲಿದೆ. ಹಾಗಾದರೆ ಆ ಅದೃಷ್ಟವಂತ 3 ರಾಶಿಗಳು ಯಾವುವು? ಮೊದಲ ರಾಶಿಯಿಂದ ಶುರು ಮಾಡೋಣ. ಸರ್ಕಾರಿ ಕೆಲಸದ ರೇಸ್ನಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲುವ ರಾಶಿ ಮೇಷರಾಶಿ. ಏಕೆ ಗೊತ್ತಾ? ನಿಮ್ಮ ರಾಶಿಯ ಅಧಿಪತಿಯೇ ಮಂಗಳ. ಆ ಮಂಗಳನು ನಿಮ್ಮ ಜಾತಕದ 10ನೇ ಮನೆಯಲ್ಲಿ ಉಚ್ಚನಾಗುತ್ತಿದ್ದಾನೆ. ಇದನ್ನು ಜ್ಯೋತಿಷ್ಯದಲ್ಲಿ ಕುಲದೀಪಕ ಯೋಗ ಅಥವಾ ರುಚಿಕ ಯೋಗ ಎನ್ನುತ್ತಾರೆ. 10ನೇ ಮನೆ ಅಂದರೆ ಅದು ನಿಮ್ಮ ಕೆಲಸ, ನಿಮ್ಮ ಕೀರ್ತಿ ಮತ್ತು ನಿಮ್ಮ ಸ್ಟೇಟಸ್. ಯಾವ ಇಲಾಖೆಯಲ್ಲಿ ಕೆಲಸ ಸಿಗಬಹುದು? ನಿಮಗೆ ವಿಶೇಷವಾಗಿ ಯೂನಿಫಾರ್ಮ್ ಸರ್ವಿಸ್ನಲ್ಲಿ ಯೋಗ ಇದೆ. ಪೊಲೀಸ್, ಆರ್ಮಿ, ನೇವಿ ಅಥವಾ ಏರ್ಫೋರ್ಸ್.
ಯಾರು PSI ಅಥವಾ PC ಅಥವಾ KAS ಪರೀಕ್ಷೆ ಬರೆದು ರಿಸಲ್ಟ್ಗಾಗಿ ಕಾಯ್ತಿದ್ದೀರೋ, 2026 ಫೆಬ್ರವರಿ ಒಳಗೆ ನಿಮಗೆ ಗುಡ್ ನ್ಯೂಸ್ ಬರಲಿದೆ. ಇಂಜಿನಿಯರಿಂಗ್ ವಿಭಾಗದಲ್ಲಿ ವಿಶೇಷವಾಗಿ ಸಿವಿಲ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ಗಳಿಗೆ ರೈಲ್ವೇಸ್ನಲ್ಲಿ ಕೆಲಸ ಸಿಗುವ ಸಾಧ್ಯತೆ ಇದೆ. ಎಚ್ಚರಿಕೆ, ಸೂರ್ಯನು ಅಲ್ಲಿಯೇ ಇರುವುದರಿಂದ ನಿಮ್ಮಲ್ಲಿ ಅಹಂಕಾರ ಸ್ವಲ್ಪ ಜಾಸ್ತಿ ಇರುತ್ತೆ. ಇಂಟರ್ವ್ಯೂಗೆ ಹೋದಾಗ ಪ್ಯಾನೆಲ್ ಮೆಂಬರ್ಸ್ ಜೊತೆ ವಾದ ಮಾಡಬೇಡಿ. ನಿಮ್ಮ ಕಾನ್ಫಿಡೆನ್ಸ್ ಮತ್ತು ಓವರ್ ಕಾನ್ಫಿಡೆನ್ಸ್ ನಡುವೆ ಸಣ್ಣ ಗೆರೆ ಇದೆ, ಅದನ್ನು ಮರೆಯಬೇಡಿ. ಮೇಷರಾಶಿಯವರ ಮಂತ್ರ ಓಂ ಅಂಗಾರಕಾಯ ನಮಃ. ಇದನ್ನು ಪ್ರತಿದಿನ ಹೇಳಿಕೊಳ್ಳಿ. ಎರಡನೇ ರಾಶಿ, ಇವರು ಹುಟ್ಟಿರೋದೇ ಆಳೋದಕ್ಕೆ. ಅದೇ simha rashi. ನಿಮ್ಮ ರಾಶ್ಯಾಧಿಪತಿ ಯಾರು? ಸಾಕ್ಷಾತ್ ಸೂರ್ಯದೇವ. ಆ ಸೂರ್ಯನು 2026ರ ಆರಂಭದಲ್ಲಿ ನಿಮ್ಮ ಆರನೇ ಮನೆಗೆ, ಅಂದರೆ ಮಕರ ರಾಶಿಗೆ ಹೋಗುತ್ತಿದ್ದಾನೆ. ಜ್ಯೋತಿಷ್ಯದಲ್ಲಿ ಆರನೇ ಮನೆ ಅಂದರೆ ಸ್ಪರ್ಧೆ ಮತ್ತು ಸೇವೆ. ಯಾವಾಗ ಲಗ್ನಾಧಿಪತಿ ಆರನೇ ಮನೆಗೆ ಹೋಗಿ ಬಲಶಾಲಿಯಾಗುತ್ತಾನೋ, ಆಗ ಆ ವ್ಯಕ್ತಿ ಎಂಥದ್ದೇ ಕಠಿಣ ಪರೀಕ್ಷೆ ಇದ್ದರೂ ಅದನ್ನು ಪುಡಿ ಪುಡಿ ಮಾಡುತ್ತಾನೆ. ಇದನ್ನು ಶತ್ರು ಜಯ ಯೋಗ ಎನ್ನಬಹುದು. ಯಾವ ಇಲಾಖೆಯಲ್ಲಿ ಕೆಲಸ ಸಿಗಬಹುದು? ನಿಮಗೆ ಆಡಳಿತಾತ್ಮಕ ಹುದ್ದೆಗಳು ಕಾದಿವೆ. ಉದಾಹರಣೆಗೆ FDA ಅಥವಾ SDA ಅಥವಾ ಸೆಕ್ರೆಟರಿಯೇಟ್ ಕೆಲಸಗಳು. ಯಾರು ಬ್ಯಾಂಕಿಂಗ್ ಎಕ್ಸಾಮ್ಸ್ ಬರೀತಿದ್ದೀರೋ ಅವರಿಗೆ ಇದು ಸುವರ್ಣ ಕಾಲ. ವೈದ್ಯಕೀಯ ಇಲಾಖೆ ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಲು ಬಯಸುವವರಿಗೆ ನೇಮಕಾತಿ ಪತ್ರ ಸಿಗಲಿದೆ. ವಿಶೇಷ ಟಿಪ್, ಮಂಗಳನು ಕೂಡ ನಿಮ್ಮ ಆರನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಕಾಂಪಿಟಿಟರ್ಸ್ ತಾವಾಗಿಯೇ ಹಿಂದೆ ಸರಿಯುತ್ತಾರೆ. ಒಂದು ವೇಳೆ ನೀವು ಸ್ಪೋರ್ಟ್ಸ್ ಕೋಟಾದಲ್ಲಿ ಟ್ರೈ ಮಾಡ್ತಿದ್ರೆ ಕೆಲಸ ಗ್ಯಾರಂಟಿ. ಆದರೆ ಕಣ್ಣಿನ ಆರೋಗ್ಯದ ಬಗ್ಗೆ ಎಚ್ಚರವಿರಲಿ. ಹೆಚ್ಚು ಓದುವಾಗ ಕಣ್ಣಿಗೆ ಸ್ಟ್ರೈನ್ ಆಗಬಹುದು. ಸಿಂಹ ರಾಶಿಯವರ ಮಂತ್ರ ಓಂ ಸೂರ್ಯಾಯ ನಮಃ ಎಂದು ಹೇಳಿ ಪ್ರತಿದಿನ ಸೂರ್ಯನಿಗೆ ನೀರು ಅರ್ಪಿಸಿ. ಈಗ ಮೂರನೇ ರಾಶಿ. ಇವರಿಗೆ ಕಷ್ಟಕ್ಕಿಂತ ಅದೃಷ್ಟ ಜಾಸ್ತಿ ಕೈ ಹಿಡಿಯಲಿದೆ. ಅದು vrushubha rashi. ಏಕೆಂದರೆ 2026ರ ಈ ಪಂಚಗ್ರಹಗಳ ಸಮ್ಮೇಳನ ನಡೆಯುತ್ತಿರುವುದು ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ, ಅಂದರೆ ಭಾಗ್ಯಸ್ಥಾನ. ಒಂಬತ್ತನೇ ಮನೆ ಅಂದರೆ ದೈವ ಬಲ, ತಂದೆ ಮತ್ತು ಉನ್ನತ ಶಿಕ್ಷಣ. ಯಾವಾಗ ಒಂಬತ್ತನೇ ಮನೆಯಲ್ಲಿ ಇಷ್ಟು ದೊಡ್ಡ ಗ್ರಹಗಳು ಸೇರುತ್ತವೋ, ಆಗ ನೀವು ಬರೆದ ಪರೀಕ್ಷೆಯಲ್ಲಿ ನಿಮಗೆ ಗೊತ್ತಿರುವ ಪ್ರಶ್ನೆಗಳೇ ಬರುತ್ತವೆ ಅಥವಾ ಇಂಟರ್ವ್ಯೂ ಮಾಡುವವರು ನಿಮ್ಮ ಪರವಾಗಿರುತ್ತಾರೆ. ಯಾವ ಇಲಾಖೆಯಲ್ಲಿ ಕೆಲಸ ಸಿಗಬಹುದು? ನಿಮಗೆ ಹಣಕಾಸು ಇಲಾಖೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಥವಾ ಟ್ಯಾಕ್ಸ್ ಆಫೀಸರ್ ಆಗುವ ಯೋಗವಿದೆ. ಶಿಕ್ಷಕ ವೃತ್ತಿ ಅಥವಾ ಲೆಕ್ಚರರ್ ಆಗಲು ಬಯಸುವವರಿಗೆ ಗುರು ಬಲ ಚೆನ್ನಾಗಿರುವುದರಿಂದ ಪೋಸ್ಟಿಂಗ್ ಸಿಗಲಿದೆ. ಯಾರು ಈಗಾಗಲೇ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿದ್ದೀರೋ ಅವರು ಪರ್ಮನೆಂಟ್ ಆಗುವ ಸಮಯವಿದು. ಎಚ್ಚರಿಕೆ, ಇದು ಭಾಗ್ಯಸ್ಥಾನ ಆಗಿರುವುದರಿಂದ ತಂದೆಯವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅವರ ಆಶೀರ್ವಾದವೇ ನಿಮಗೆ ಶ್ರೀರಕ್ಷೆ. ವೃಷಭ ರಾಶಿಯವರ ಮಂತ್ರ ಓಂ ಮಹಾಲಕ್ಷ್ಮಿಯೇ ನಮಃ ಮತ್ತು ಶುಕ್ರವಾರದಂದು ಬಿಳಿ ಬಟ್ಟೆ ಧರಿಸಿ.
ಗುರುಗಳೇ, ನನ್ನ ರಾಶಿ ಈ ಲಿಸ್ಟ್ನಲ್ಲಿ ಇಲ್ಲ, ಹಾಗಾದ್ರೆ ನನಗೆ ಕೆಲಸ ಸಿಗಲ್ವಾ? ಖಂಡಿತ ಸಿಗುತ್ತೆ. ಆದರೆ ಈ 3 ರಾಶಿಯವರಿಗೆ ದಾರಿ ಹೂವಿನ ಹಾಸಿಗೆಯಾಗಿದ್ದರೆ ಉಳಿದವರಿಗೆ ಸ್ವಲ್ಪ ಕಲ್ಲು ಮುಳ್ಳು ಇರುತ್ತದೆ, ಅಷ್ಟೇ ವ್ಯತ್ಯಾಸ. ಆದರೆ ಯಾರೇ ಆಗಲಿ 2026ರಲ್ಲಿ ಸರ್ಕಾರಿ ಕೆಲಸ ಪಡೆಯಲೇಬೇಕು ಎಂದು ಹಠವಿದ್ದರೆ ಈ ಒಂದು ಚಿಕ್ಕ ಕೆಲಸ ಮಾಡಿ. ಸೂರ್ಯ ಮತ್ತು ಶನಿ ಅಂದರೆ ತಂದೆ ಮಗ ಒಂದೇ ಮನೆಯಲ್ಲಿ ಅಂದರೆ ಮಕರ ರಾಶಿಯಲ್ಲಿ ಸೇರುತ್ತಿದ್ದಾರೆ. ಪುರಾಣಗಳ ಪ್ರಕಾರ ಇವರಿಬ್ಬರಿಗೂ ಆಗಲ್ಲ. ಇವರ ಜಗಳದಲ್ಲಿ ನಮ್ಮ ಕೆಲಸ ಹಾಳಾಗಬಾರದು ಅಂದರೆ ನಾವು ಹನುಮಂತನ ಮೊರೆ ಹೋಗಬೇಕು. ಏಕೆಂದರೆ ಶನಿ ದೇವನು ಹನುಮಂತನ ಭಕ್ತರಿಗೆ ತೊಂದರೆ ಕೊಡಲ್ಲ ಮತ್ತು ಸೂರ್ಯದೇವನು ಹನುಮಂತನ ಗುರು. ಪ್ರತಿದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ಒಂದು ಲೋಟ ನೀರು ಅರ್ಘ್ಯ ಕೊಡಿ. ನೀರಿನಲ್ಲಿ ಸ್ವಲ್ಪ ಕೆಂಪು ಹೂವು ಮತ್ತು ಬೆಲ್ಲ ಹಾಕಿ. ಸಂಜೆ ಹೊತ್ತು ಹನುಮಾನ್ ಚಾಲೀಸ ಓದಿ. ಮುಖ್ಯವಾಗಿ ನಿಮ್ಮ ತಂದೆ ತಾಯಿಯ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಪರೀಕ್ಷೆಗೆ ಹೋಗಿ. ಸೂರ್ಯ ತಂದೆ ಮತ್ತು ಚಂದ್ರ ತಾಯಿ ಬಲವಿದ್ದರೆ ಜಗತ್ತಿನಲ್ಲಿ ಯಾವ ಗ್ರಹವೂ ನಿಮ್ಮನ್ನು ಸೋಲಿಸಲು ಆಗಲ್ಲ. ಜ್ಯೋತಿಷ್ಯ ಕೇವಲ ದಿಕ್ಸೂಚಿ ಮಾತ್ರ, ನಡೆಯಬೇಕಾದವರು ನೀವೇ. ಗ್ರಹಗಳು ಅವಕಾಶ ಕೊಡುತ್ತವೆ, ಆದರೆ ಓದುವ ಪರಿಶ್ರಮ ನಿಮ್ಮದೇ ಆಗಿರಲಿ. 2026 ನಿಮ್ಮ ಪಾಲಿಗೆ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವ ವರ್ಷವಾಗಲಿ. ನಿಮ್ಮ ರಾಶಿ ಯಾವುದು ಮತ್ತು ನೀವು ಯಾವ ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತಿದ್ದೀರಾ? ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗೆ ಶೇರ್ ಮಾಡಿ. ಇದೇ ರೀತಿಯ ರೋಚಕ ಸತ್ಯಗಳಿಗಾಗಿ MythendraQuotes ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.